ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗೆ ಮಾಡಿರುವ ಅಪಮಾನ ಖಂಡಿಸಿ ವಕೀಲರಿಂದ ಪ್ರತಿಭಟನೆ. ಶಿಡ್ಲಘಟ್ಟ. ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿಆರ್ ಗವಾಯಿ ಅವರು ನ್ಯಾಯಾಲಯದ ಕಲಾಪಗಳಲ್ಲಿ ಪಾಲ್ಗೊಂಡಿದ್ದ ವೇಳೆ ಅವರನ್ನ ತಪ್ಪಾಗಿ ಅರ್ಥೈಸಿಕೊಂಡು ಅವರ ಮೇಲೆ ಅಗೌರವಯುತವಾಗಿ ನಡೆದುಕೊಂಡಿರುವ ಘಟನೆಯನ್ನು ಖಂಡಿಸಿ ತಾಲೂಕು ವಕೀಲರ ಸಂಘದ ವತಿಯಿಂದ ನ್ಯಾಯಮೂರ್ತಿಗಳಾದ ಬಿಆರ್ ಗವಾಯಿ ಅವರನ್ನ ಅಪಮಾನಿಸಿರುವವರ ಮೇಲೆ ಸೂಕ್ತ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅಂತ ಸರ್ಕಾರಕ್ಕೆ ಒತ್ತಾಯಿಸುವ ಮೂಲಕ ನ್ಯಾಯಾಲಯದ ಕಲಾಪಗಳಿಂದ ಹೊರಗುಳಿದು ಪ್ರತಿಭಟಿಸಲಾಯಿತು ಅಂತ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ. ನಾರಾಯಣಸ್ವಾಮಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಕಾರ್ಯದರ್ಶಿ ಸಿಜಿ ಭಾಸ್ಕರ್, ಹಿರಿಯ ವಕೀಲರಾದ ಎಂ ಪಾಪಿರೆಡ್ಡಿ, ಡಿ ಅಶ್ವಥ್ ನಾರಾಯಣ ಮತ್ತು ರಾಮಕೃಷ್ಣ, ಚೇತನ್, ನಾಗರಾಜ್, ಕೃಷ್ಣಮೂರ್ತಿ, ನವೀನ್ ಕುಮಾರ್, ಕೆಂಪೇಗೌಡ, ನಾಗಮಣಿ, ವೀಣಾ ಭಾಸ್ಕರ್, ಶ್ರೀನಿವಾಸ್, ವಿಶ್ವನಾಥ್, ದ್ಯಾವಪ್ಪ, ಗಂಗಾಧರ್, ದರ್ಶನ್, ಅನಂತ್, ಕೃಷ್ಣ, ಸುರೇಶ್, ಮಂಜುನಾಥ್ ಸೇರಿದಂತೆ ಇನ್ನಿತರ ವಕೀಲರು ಹಾಜರಿದ್ದರು.
6/10/2025ರಂದು ಸುಪ್ರೀಂ ಕೋರ್ಟು ನ್ಯಾಯಾಧೀಶರಿಗೆ ಅವಮಾನ ಆಗಿರ್ತಕ್ಕಂಥ ಇದಕ್ಕೆ ನಮ್ಮ ಭಾರತ ಸಂವಿಧಾನದಲ್ಲಿ ಇಡೀ ದೇಶದಲ್ಲಿ ಜನರಿಗೆ ನ್ಯಾಯ ಕೊಡ್ತಕ್ಕಂಥ ಸ್ಥಾನ, ಅದೇ ರೀತಿ ಅಧಿಕಾರಿಗಳು ಅಷ್ಟೇ ಎಲ್ಲರಿಗೂ ಕೊಡ್ತಕ್ಕಂಥ ಸ್ಥಾನಕ್ಕೆ ಅವಮಾನ ಆಗಿರ್ತಕ್ಕಂಥ ಸಂವಿಧಾನದ ಈ ಒಂದು ಪ್ರಕಾರ ಒಳ್ಳೆ ಈ ಒಂದು ಘಟನೆ ಇನ್ನು ಮುಂದೆ ಆಗಬಾರ್ದು ಅನ್ನೋ ಒಂದು ರೀತಿಯಲ್ಲಿ ಎಲ್ಲರೂ ನಮ್ಮ ವಕೀಲರ ಇದರಿಂದ ಇಡೀ ಸ್ಟೇಟಲ್ಲಿ ಮಾಡ್ತಕ್ಕಂಥದ್ದು ಎಲ್ಲ ಖಂಡಿಸ್ತಾ ಇದ್ದೀವಿ.
ಎಲ್ಲರೂ ಖಂಡಿಸ್ತಾ ಇದ್ವಿ.
ಶಿಡ್ಲಘಟ್ಟ ನ್ಯಾಯಾಲಯದ ಆವರಣದಲ್ಲಿ ನಾವೆಲ್ಲ ಏನು ತೀರ್ಮಾನ ತಗೊಂಡಿದ್ವಿ ಅಂದರೆ, ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂತಹ ಗವಾಯಿ ಅವರು ಪೀಠದಲ್ಲಿ ಆಸೀನರಾಗಿದ್ದಂಥ ಸಂದರ್ಭದಲ್ಲಿ ಯಾರೋ ಒಬ್ಬ ಕಿಡಿಗೇಡಿ ಕಕ್ಷಿದಾರನ ಏನು ಮಾಡ್ತಾನೆ, ನಮ್ಮ ಇವರು ಕಿಡಿಗೇಡಿ ವ್ಯಕ್ತಿ, ವಕೀಲರು ನ್ಯಾಯಾಧೀಶರ ಮೇಲೆ ಒಂದು ಚಪ್ಪಲಿ ಎಸೆಯೋ ಥರ ಒಂದು ಅಸಹ್ಯಕರವಾದ ಘಟನೆಯನ್ನು ಮಾಡಿದ್ದಾರೆ. ಆ ರೀತಿಯಾದಂಥ ಮುಖ್ಯ ನ್ಯಾಯಾಧೀಶರ ಮೇಲೇ ಈ ರೀತಿಯಾದಂಥ ಘಟನೆಗಳು ಸಂಭವಿಸಿದಾಗ ಇನ್ನು ಸಾಮಾನ್ಯ ಜನರಿಗೆ, ಸಾಮಾನ್ಯ ವ್ಯಕ್ತಿಗಳಿಗೆ ಯಾವ ರೀತಿಯಾದಂಥ ಒಂದು ನ್ಯಾಯ ಒದಗಿಸೋಕ್ಕೆ ಸಾಧ್ಯ ಅನ್ನೋದು ಮಟ್ಟದಲ್ಲಿ ನಾವು ಈಗ ಇಡೀ ರಾಜ್ಯಾದ್ಯಂತ, ಈಗ ನಾವು ಜಿಲ್ಲಾದ್ಯಂತನೂ ಸಹ ಎಲ್ಲರೂ ಸಹ ಒಂದು ಈ ದಿನ ನ್ಯಾಯಾಲಯದ ಕಲಾಪಗಳಿಂದ ಹೊರಗುಳಿದು ಇಂಥ ವಿಚಾರವನ್ನು ಖಂಡಿಸಿ ನಾವೆಲ್ಲನೂ ಅಂತಹ ವ್ಯಕ್ತಿಗೆ ಸೂಕ್ತವಾದಂತಹ ಒಂದು ಶಿಕ್ಷೆ ಕೊಡಿಸ್ಬೇಕು, ಆತನ ವಿರುದ್ಧ ಒಂದು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ನ್ಯಾಯಾಲಯದ ಈ ದಿನ ಕಲಾಪಗಳಿಂದ ಹೊರಗುಳಿದು ನಾವೆಲ್ಲ ಇದನ್ನ ಪ್ರತಿಭಟಿಸ್ತಾ ಇದ್ದೀವಿ. ಆ ಕಾರಣಕ್ಕೋಸ್ಕರ ಇವತ್ತು ನಾವೆಲ್ಲನೂ ಸೇರಿ ಈ ಒಂದು ಕೃತ್ಯವನ್ನು ಖಂಡಿಸಿ ಆ ಒಂದು ಈ ಕೃತ್ಯದ ಬಗ್ಗೆ ಖಂಡಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ.